ಮೊದಲಿಗೆ ಕರಳೇ ಈಗ ಆಲ್ರೆಡಿ ಒಂದು ತೀರ್ ಪೋಸ್ಟರ್ ಬಿಟ್ಟಿದ್ದೆ ಬಿಟ್ಟ ನಂತರ ಸಾಕಷ್ಟು ಸೆನ್ಸೆನ್ ಕ್ರಿಯೇಟ್ ಮಾಡಿದ್ದೆ ಆಕ್ಚುಲಿ ಪೋಸ್ಟ್ ವಿಚಾರದಲ್ಲಿ ಸೊ ಈಗ ಈ ವಿವಾದ ಏನಾದ್ರೆ ಸೊ ಫಸ್ಟ್ ಪೋಸ್ಟರ್ ನೀವು ಎಲ್ರೂ ನೋಡಿದ್ದೀರಾ ತುಂಬಾ ಜನ ನೋಡಿದ್ದಾರೆ ಈಗ ನನ್ನ ಫಸ್ಟ್ ಲುಕ್ ರಿಲೀಸ್ ಮಾಡ್ತೀನಿ ಅಂತಿದ್ದಾರೆ ಈಗ ನಾವು ಈ ಪೋಸ್ಟರ್ ರಿಲೀಸ್ ಮಾಡಿರೋದು ನೋಡಿರೋವಾಗ್ಲೇ ಗೊತ್ತಾಗ್ತಿದೆ ಅವ್ರ ಬೋಲ್ಡ್ನೆಸ್ ಏನು ಅಂತ ನಮ್ಗೆ ಗೊತ್ತಾಗ್ತಿದೆ ಈಗ ನನ್ನ ಪೋಸ್ಟರ್ ಇದಕ್ಕಿಂತ ಬೋಲ್ಡ್ ಆಗಿರುತ್ತೆ ಅನ್ನೋದು ಅವ್ರ ಮಾತು ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಅಂತ ಹೇಳಿದಾಗ ನಿಮಗ್ ಯಾಕೆ ತೋರ್ಸ್ಬೇಕು ನಾವು ನೀವ್ ಈ ನಮ್ ಸಿನಿಮಾ ಹೀರೋಯಿನ್ ಬರ್ತೀರಾ ಆಕ್ಟ್ ಮಾಡ್ತೀರಾ ಹೋಗ್ತೀರಾ ರೆಮ್ಯುನರೇಷನ್ ತಗೋತಿದ್ದೀರಾ ನಿಮ್ಗ್ ಸಾಲ್ತಿಲ್ವಾ ಸಾಧ್ಯತೆಯಿಂದ ಅಂದ್ರೆ ಹೇಳಿ ನಾವು ಜಾಸ್ತಿ ಕೊಡ್ತೀವಿ ಹೋಗಿ ಪೋಸ್ಟರ್ ಬಗ್ಗೆ ಕೇಳೋದಾಗ್ಲಿ ಹೇಗ್ ಬರ್ತಿದೆ ಅಂತ ಕೇಳೋದ್ರ ಬಗ್ಗೆ ಆಗ್ಲಿ ನಿಮಗ್ ಯಾವ್ದೇ ಅಧಿಕಾರ ಇಲ್ಲ ಅನ್ನೋದು ಅವ್ರ ಮಾತು ಸೊ ನಾನು ನನ್ನ ಫಸ್ಟ್ ಲುಕ್ ರಿಲೀಸ್ ಮಾಡ್ತಿದ್ದೇನೆ ಅಂದಾಗ ನಾನ್ ಕಾಣಿಸ್ಕೊತೀನಿ ನಾನ್ ಕಾಣಿಸ್ಕೊತೀನಿ ಅಂದಾಗ ನನ್ನ ಕನ್ಸೆಂಟ್ ಬೇಕೇ ಬೇಕು ಅವ್ರಿಗೆ ಸೊ ಅದು ಅವ್ರು ಹೇಳ್ತಿಲ್ಲ ಪೋಸ್ಟರ್ ರಿಲೀಸ್ ಆಗೋ ಮೊದಲು ಈ ತರದ ಒಂದು ವಿವಾದ ಕ್ರಿಯೇಟ್ ಮಾಡೋ ಕಾರಣ ಏನು ಯಾಕೆ ಅಂದ್ರೆ ಈಗ ಫಸ್ಟ್ ಅವರು ಫಸ್ಟ್ ಅವರು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ ಅದ್ರಲ್ಲಿರೋ ಬೋಲ್ಡ್ನೆಸ್ ನ ನೋಡ್ಬಿಟ್ಟು ಜನರು ಅದ್ರಲ್ಲಿರೋ ನೀವಾ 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 ಅಂತ ಕೇಳಕ್ ಶುರು ಮಾಡಿದ್ರು ಅದನ್ನ ಅವ್ರು ಕ್ಲಾರಿಟಿ ಕೊಡ್ಬೇಕಿತ್ತು ಮಾಡಿದ ನೆಕ್ಸ್ಟ್ ಡೇನೇ ಕ್ಲಾರಿಟಿ ಕೊಡ್ಬೋದಿತ್ತು ಈ ಹುಡುಗಿ ಮತ್ತೆ ನಮ್ಮ ಸಿನಿಮಾ ಹೀರೋಯಿನ್ ಬೇರೆ ಬೇರೆ ಅಂತ ಅವ್ರು ಹೇಳ್ಬೋದಿತ್ತು ಯಾಕೆ ಹೇಳಿಲ್ಲ ಈಗ ಒಂದು ಇಂಟರ್ವ್ಯೂ ಅದರ ಬಗ್ಗೆ ಮಾತಾಡಿ ಹೇಳಿದ್ರೆ ಕ್ಲಾರಿಫೈ ಮಾಡಿದ್ರೆ ಅಂತ ನಿಮ್ದೇ ಒಂದು ಲೆಟರ್ ಇದೆ ಅದ್ರಲ್ಲಿ ಹೌದು ನಿಮ್ಗೆ ಸಪೋರ್ಟ್ ಆಗಿದ್ರು ಅಂತ ನಿಮ್ಮಲ್ಲಿ ಅಂದ್ರೆ ಗೊಂದಲ ಅಂತ ಗೊಂದಲ ಅನ್ನೋದ್ಕಿಂತ ಮೇನ್ ಆಗಿ ಇವಾಗ ಗೊಂದಲ ವಿಚಾರ ವಿವಾದ ಏನು ಅಲ್ಲ ಒಂದು ಪೋಸ್ಟ್ ರಿಲೀಸ್ ಆಗಿದೆ ಆ ಪೋಸ್ಟ್ ಬೋಲ್ಡ್ ಆಗಿದೆ ಎಷ್ಟು ಬೋಲ್ಡ್ ಆಗಿದೆ ಅಂದ್ರೆ ಅದನ್ನ ನೋಡಿದವರು ಸುಮಾರು ಜನ ಮುಜುಗರ ಪಟ್ಟು ನಾನು ಅಪ್ಲೋಡ್ ಮಾಡ್ಲಾ ಬೇಡವಾ ಅಂತ ಇವಾಗ ನಮ್ ನಮ್ ಕಡೆ ಅವರೇ ಸಪೋರ್ಟ್ ಮಾಡ್ತಾರಲ್ವ ಪ್ರತಿಯೊಬ್ರು ಆಗ್ತಾರಲ್ಲ ಮುಜುಗರ ಪಡುವಂತ ರೀತಿಯಲ್ಲಿ ಇದ್ದೆ ಒಂದು ಎರಡನೇ ವಿಚಾರ ಮುಂದಿನ ಒಂದು ಏಳು ಯೂಲ್ ಲುಕ್ ರಿವೀಲ್ ಆಗುವಂತ ಒಂದು ಪೋಸ್ಟರ್ ರಿಲೀಸ್ ಆಗಿದೆ ಫೋಟೋಶೂಟ್ ಶೂಟ್ ಆಗಿದೆ ಸೇಮ್ ಲುಕ್ ಅಲ್ಲೇ ಮಾಡಿರ್ತಾರೆ ಬಟ್ ನಾವು ಹೇಳ್ತಾ ಇರೋದು ಫೋಟೋ ಶೂಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಬೋಲ್ಡ್ ಆಗಿರುವಂತಹ ಫೋಟೋಸ್ ತಗೊಂಡಿಲ್ಲ ತಗೊಂಡಿದಾರ ತಗೊಂಡಿಲ್ಲ ವಿಚಾರ ಬಂದಿರೋದು ಸ್ಟಿಲ್ ಕ್ಯಾಮ್ರಾಗಳು ಸೆಟ್ ಅಲ್ಲಿ ಬಿಹೈಂಡ್ ದಿ ಸೀನ್ಸ್ ತೆಗಿಯೋಕೆ ಸ್ಟಿಲ್ ಕ್ಯಾಮ್ರಾಗಳು ಬಂದಿರುತ್ತೆ ಅದರಲ್ಲಿ ಒಂದು ಸೀನ್ ಅಲ್ಲಿ ಸೆರಗು ಬಿದ್ದಿದೆ ಆರ್ಟಿಫಿಷಿಯಲ್ ಹೊಟ್ಟೆ ಒಂದಿದೆ ಅದರಲ್ಲಿ ತುಂಬಾ ಗರ್ಭಿಣಿ ಆಗಿರ್ತಾಳೆ ಸೊ ಹೊಟ್ಟೆ ಸೀನ್ ಡಿಮಾಂಡ್ ಏನೋ ಮಾಡಿತ್ತಂತೆ ಅದಕ್ಕೋಸ್ಕರ ವಿಚಾರ ಏನಪ್ಪಾ ಅಂದ್ರೆ ಈಗಿನ ಎ ದುನಿಯಾದಲ್ಲಿ ಸಣ್ಣ ಪುಟ್ಟ ಎಡಿಟಿಂಗ್ ಮಾಡೋದು ವಿಚಾರವೇ ಅಲ್ಲ ಯಾರ್ಯಾರ್ದು ಹೇ ಯಾವ್ಯಾವ ರೀತಿನ ಹೋಗ್ತಿದೆ ಇದು ಈಗಾಗ್ಲೇ ನಿಮಗೆ ಗೊತ್ತು ಈಗ ನಿಮ್ಮ ಬೇಡಿಕೆ ಏನಂತ ಈಗ ಆ ಪೋಸ್ಟರ್ ಬಿಡಬಾರ್ದು ಅಂತ ಅವ್ರ್ ಏನೇ ಬಿಟ್ರು ಪರವಾಗಿಲ್ಲ ಅವರು ನನಗ್ ತೋರ್ಸ್ಬೇಕು ಅವ್ರ್ ಈಗ ಈಗ ಫಸ್ಟ್ ಪೋಸ್ಟ್ ಈಗ ರಿಲೀಸ್ ಮಾಡಿದ್ರು ಪೋಸ್ಟರ್ ಅದು ನಮಗ್ ಗೊತ್ತೇ ಇರ್ಲಿಲ್ಲ ಅವ್ರ್ ಮಾಡಿದ್ಮೇಲೆ ನಾವ್ ಸಪೋರ್ಟ್ ಮಾಡ್ತಿದ್ವಿ ಅಂತಾನೆ ಹೇಳ್ತೀವಿ ಈಗಲೂ ಅಷ್ಟೇ ಅವ್ರು ಏನೇ ಮಾಡಿದ್ರು ನಾನು ಸಪೋರ್ಟ್ ಮಾಡ್ತೀನಿ ತೋರ್ಸ್ಲಿ ಫಸ್ಟ್ ನನಗ್ ನಾನ್ ಕಂಫರ್ಟಬಲ್ ಇದಿನ ಅನ್ನೋದು ಅವ್ರಿಗೆ ಪ್ರಶ್ನೆ ಇದೆ ನಾನ್ ಕಂಫರ್ಟಬಲ್ ಇದಿನ ಅನ್ನೋದು ಅವ್ರಿಗೆ ಬೇಕಾಗಿಲ್ಲ ಅವ್ರ್ ಏನೇ ಬೇಕಿದ್ರು ರಿಲೀಸ್ ಮಾಡ್ತಾರೆ ಅಂದ್ರೆ ನಾನು ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀನಿ ಹೀರೋಯಿನ್ ಅಂದಿದ ತಕ್ಷಣ ಬರೀ ಆಕ್ಟ್ ಮಾಡು ದುಡ್ಡು ತಗೋ ಹೋಗುವಂತೀಗಲಾಗಿ ಅವರು ಕರ್ಸಿ ಮಾತಾಡ್ಸ್ತೀವಿ ಅಂತ ಹೇಳಿದಾರೆ ಅವ್ರು ಮಾತಾಡ್ಸಿದ್ಮೇಲೆ ಅವ್ರು ನನಗೆ ತೋರ್ಸ್ತಾರ ಪೋಸ್ಟರ್ ತೋರ್ಸಿಲ್ಲ ಅಂದ್ರೂ ಪರವಾಗಿಲ್ಲ ಈ ತರ ಇರುತ್ತೆ ಅಂತ ಹೇಳಿದ್ರೆ ನಾನು ವಿಜುವಲೈಸ್ ಮಾಡ್ಕೋಬಹುದು ಸೊ ಅವ್ರು ಅದಕ್ಕೂತ್ರ ಕೊಟ್ರೆ ಮುಂದೆ ಬೇರೆ ತರ ಆಕ್ಷನ್ ತಗೊಳ್ಳೇ ಬೇಕಾಗುತ್ತೆ ಯಾಕಂದ್ರೆ ನಾನು ನನ್ನ ಮಾನ ಮರ್ಯಾದೆ ಕಳ್ಕೊಂಡು ಸಿನಿಮಾ ಗೆಲ್ಸಕ್ ಆಗಲ್ಲ ಸಿನ್ಮಾ ಗೆದ್ರು ನಾನ್ ನನ್ ಲೈಫಲ್ಸ್ ಓದಕ್ಕೆ ಇಷ್ಟ ಇಲ್ಲ ನನಗೆ ಇದಲ್ಲ ಅಂದ್ರೆ ಇನ್ನೂ ಹತ್ ಸಿನಿಮಾ ಮಾಡ್ಬೋದು ನಾನು ನನ್ನ ಲೈಫ್ ಅಲ್ಲಿ ನಾನು ಸೋದ್ಬಿಟ್ಟು ಮುಖ ತೋರ್ಸ್ಕೊಂಡು ಓಡಾಡಕ್ ಆಗಲ್ಲ ಅನ್ನೋದರ ಮಾಡ್ಕೊಳಕ್ ಇಷ್ಟ ಇಲ್ಲ ಸೊ ನಾನು ಅದನ್ನ ಏನಾದ್ರು ಇದನ್ನ ನಾವು ಗಿಮಿಕ್ ತರ ತಗೊಂಡ್ ಹೋಗ್ತಿದೀವಿ ಅದಕ್ಕೆ ನಿಮಗ್ ಈ ತರ ಮಾಡ್ತಿದೀವಿ ಅಂತ ನಮ್ಗೆ ಏನಾದ್ರು ಗೊತ್ತಾದ್ರೆ ನಾನ್ ಕಂಪ್ಲೇಂಟ್ ಕೊಡ್ಲೇಬೇಕಾಗುತ್ತೆ ಅವ್ರಿಗೆ ಅದ್ರ ಬಗ್ಗೆ ನಾವು ಈಗಾಗ್ಲೇ ಸುಮಾರು ಹೇಳಿದಿವಿ ಕೂಡ ಪಬ್ಲಿಸಿಟಿ ಗಿಮಿಕ್ ಅಂತ ಹೇಳಿ ಹೆಣ್ಣು ಮಗುನ ಎದುರುಗಡೆ ನಿಲ್ಸಿ ಪಬ್ಲಿಸಿಟಿ ತಗೊಳುವಂತದ್ದು ನನ್ಗೆ ನನಗೆ ಅನ್ನೋದ್ಕಿಂತ ಜನಕ್ಕೆ ಗೊತ್ತಾಗ್ಲಿ ಅವ್ರು ಕರೆಕ್ಟ್ ಅಂತ ಹೇಳಿದ್ರೆ ನಾವ್ ಒಂದ್ ಮಾತಾಡಲ್ಲ ಹೆಣ್ಣು ಮಗು ಸಿ ಬೇರೆ ಪಬ್ಲಿಸಿಟಿ ಗಿಮಿಕ್ ಬೇರೆ ಬಟ್ ಯಾವುದೇ ವಿಚಾರದಲ್ಲೂ ನಮ್ಮ ತಂಗಿಗೆ ಧಕ್ಕೆ ಆಗೋ ರೀತಿ ಬಂದ್ರೆ ಯಾವುದೇ ರೀತಿಯಾದಂತ ಆಕ್ಷನ್ ತಗೊಳಕ್ಕೆ ನಾವು ಸಿದ್ಧರಾಗಿದ್ದೀವಿ ರೆಡಿ ಆಗಿದ್ದೀವಿ ಇಟ್ಸ್ ಆಲ್ ಅಬೌಟ್ ನಮ್ಗೆ ಕನ್ಸೆಂಟ್ ಇಲ್ಲದೆ ಇವಳ ಕನ್ಸೆಂಟ್ ಇಲ್ಲದೆ ಯಾವುದೇ ಪೋಸ್ಟರ್ನ ರಿಲೀಸ್ ಮಾಡಬೇಡಿ ಅಷ್ಟೇ ನಮ್ಮ